ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಕೈಮಾ ಸಾರು ಹೇಗೆ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್, ನೋಡ್ಕೊಳ್ಳಿ. ನಾನು ಮೊದಲು ಇಲ್ಲಿ ಎಣ್ಣೆ ತೊಗೊಂಡಿದ್ದೀನಿ. ಎಣ್ಣೆ ಒಂದು 5 ಸ್ಪೂನ್ ಇದೆ ಇದು ಎಣ್ಣೆ ತೊಗೊಂಡಿದ್ದೀನಿ. ಆಮೇಲೆ ಇದು ಮಸಾಲೆ ಧನಿಯಾ ಪುಡಿ, ಇದು ಧನಿಯಾ ಪುಡಿ, ಇದು ಒಣಮೆಣ್ಸಿನ್ಕಾಯಿ, ಮತ್ತು ಇದು ನೋಡಿ ಹುರ್ಗಡ್ಲೆ, ಗಸಗಸೆ, ಮೆಣಸು, ಆಮೇಲೆ ಅನಾನಸ್ ಹೂವು, ಚಕ್ಕೆ, ಲವಂಗ, ಏಲಕ್ಕಿ, ಮತ್ತು ಇದು ಜಾಕಾಯಿ ಇದು. ಮತ್ತು ಇದು ಟೊಮೊಟೊ ಒಂದು 2 ಹಚ್ಕೊಂಡಿದ್ದೀನಿ ಫ್ರೆಂಡ್ಸ್. ಹುಳಿ ಜಾಸ್ತಿ ಹಾಕಲ್ಲ ನಾನು ಕೈಮಾ ಸಾರಿಗೆ, 2 ಹಚ್ಕೊಂಡಿದ್ದೀನಿ. ಈರುಳ್ಳಿ 2 ಕುಯ್ಕೊಂಡಿದ್ದೀನಿ ಒಗ್ಗರಣೆಗೆ. ಇದು ಒಗ್ಗರಣೆಗೆ. ಇದು ಖಾರದ ಪುಡಿ, ಇದು ಖಾರದ ಪುಡಿ ಇದು. ಇದು ಅರಿಶಿಣದ ಪುಡಿ, ಇದು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಇದು ಕೈಮಾ ನೋಡಿ, ಈ ಥರ ಕಟ್ ಮಾಡ್ಕೊಂಬಂದಿದ್ದಾರೆ. ಮೂಳೆ ಇದೆ ಇದರಲ್ಲಿ, ಇದು ತೆಗಿಬೇಕು ನೋಡಿ. ಹೀಗೆ ಅರ್ಧ kg 650 gram ಇದೆ ಇದು. ಮತ್ತು ಇದು ತೆಂಗಿನಕಾಯಿ, ಶುಂಠಿ, ಮತ್ತು ಇದು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಒಂದು 2 ಗೆಡ್ಡೆ ಹಾಕ್ಕೊಂಡಿದ್ದೀನಿ. ಶುಂಠಿ ಒಂದು ಇಷ್ಟು, ಒಂದು 3 ಇಂಚಷ್ಟು ಹಾಕ್ಕೊಂಡಿದ್ದೀನಿ ಇಷ್ಟು ಶುಂಠಿ. ಮತ್ತು ಇದು ತೆಂಗಿನಕಾಯಿ, ಇದು ಪಲಾವ್ ಎಲೆ. ಪಲಾವ್ ಎಲೆ ಒಂದು 4-5 ಎಲೆ ತೊಗೊಂಡಿದ್ದೀನಿ, ಪಲಾವ್ ಎಲೆ ಒಂದು 4-5 ಎಲೆ. ಮತ್ತು ಈರುಳ್ಳಿ ಒಂದು 3 ತೊಗೊಂಡಿದ್ದೀನಿ, ಈರುಳ್ಳಿ 3. ಇದು ಪುದೀನ, ಇದು ಕೊತ್ತಂಬರಿ ಸೊಪ್ಪು. ಇಷ್ಟಿದೆ ಐಟಮು. ಇವಾಗ ನಾನು ಫಸ್ಟು ಇಲ್ಲಿ ಬಾಣಲಿಗೆ ಎಣ್ಣೆ ಹಾಕ್ತೀನಿ. ಫಸ್ಟು ಬಾಣಲಿಗೆ ಸ್ಟವ್ ಹಚ್ಕೊಳ್ತೀನಿ. ಇವಾಗ ಒಂದು 3 ಸ್ಪೂನ್ ಎಣ್ಣೆ ಹಾಕ್ತೀನಿ. 3 ಸ್ಪೂನ್ ಎಣ್ಣೆ ಹಾಕಿದೆ. ಇದು ಫ್ರೈ ಮಾಡ್ಕೊಳ್ತೀನಿ ಫ್ರೆಂಡ್ಸ್, ಇದೆಲ್ಲ ಫ್ರೈ ಮಾಡ್ಕೊಳ್ತೀನಿ. ಮೊದಲು ಚಕ್ಕೆ ಲವಂಗ ಹಾಕ್ಕೊಳ್ತೀನಿ. ಚಕ್ಕೆ ಲವಂಗ ನೋಡಿ ಇಲ್ಲಿ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಮರಾಠಿ ಮೊಗ್ಗಿಲ್ಲ, ಮರಾಠಿ ಮೊಗ್ಗು, ಅನಾನಸ್ ಹೂವು, ಮತ್ತು ಜಾಕಾಯಿ, ಇದು ಸ್ವಲ್ಪ ಇದೆ ಜಾಕಾಯಿ, ಮತ್ತು ಏಲಕ್ಕಿ, ಕಡಲೆ, ಗಸಗಸೆ, ಮೆಣಸು, ಇದಿಷ್ಟು ಹಾಕಿ ಫ್ರೈ ಮಾಡ್ತೀನಿ ಫ್ರೆಂಡ್ಸ್. ಫಸ್ಟು ಫಸ್ಟು ಪಲಾವ್ ಎಲೆ ಹಾಕ್ತೀನಿ. ನಾನು ಜಾಸ್ತಿ ಮಸಾಲೆ ಹಾಕಲ್ಲ ಫ್ರೆಂಡ್ಸ್, ಸ್ವಲ್ಪನೇ ಹಾಕೋದು. ಜಾಸ್ತಿ ಮಸಾಲೆ ಹಾಕೋಕ್ಕೆ ಹೋಗಲ್ಲ. ಜಾಸ್ತಿ ಮಸಾಲೆ ಹಾಕಿದ್ರೆ ಒಂಥರ ಖಾರ್ಚ್ ಖಾರ್ಚ್ ಬಂದ್ಬಿಡುತ್ತೆ. ಹಂಗಾಗಿ ಅದಕ್ಕೆ ನಾನು ಜಾಸ್ತಿ ಹಾಕೋಕ್ಕೆ ಹೋಗಲ್ಲ. ನೋಡಿ ಫ್ರೆಂಡ್ಸ್, ಈ ಥರ ಫ್ರೈ ಮಾಡ್ಕೊಳ್ಬೇಕು. ಈ ಥರ ಫ್ರೈ ಮಾಡಿಕೊಂಡು ಸಣ್ಣ ಉರಿಯಲ್ಲೇ ಫ್ರೈ ಮಾಡಬೇಕು ಫ್ರೆಂಡ್ಸ್. ನೋಡಿ ಈ ಥರ. ಆಮೇಲೆ ನೀವು ಈರುಳ್ಳಿ ಹಾಕ್ಕೊಳ್ಬೇಕು. ಈರುಳ್ಳಿ ಹಾಕ್ಕೊಳ್ಬೇಕು. ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡಬೇಕು. ಇದು ಸ್ವಲ್ಪ ಕೆಂಪಗಾಗಬೇಕು ಫ್ರೆಂಡ್ಸ್. ಇದು ಕೆಂಪಗಾಗೋವರೆಗೂ ಹುರಿಬೇಕು. ನೋಡಿ ಹೀಗೆ. ಹೀಗೆ ಹುರಿಬೇಕು. ಹೀಗೆ ಕೆಂಪಗಾಗಬೇಕು ಫ್ರೆಂಡ್ಸ್ ಇದು. ನಾನು ಲೈಟ್ ಮಸಾಲೆನೇ ಹಾಕ್ತೀನಿ ಫ್ರೆಂಡ್ಸ್, ಜಾಸ್ತಿ ಮಸಾಲೆ ಹಾಕಕ್ಕೆ ಹೋಗಲ್ಲ. ಚೆನ್ನಾಗಿ ಫ್ರೈ ಮಾಡಬೇಕು. ಕೆಂಪಗಾಗ್ತಾ ಇದೆ ಈರುಳ್ಳಿ. ಇವಾಗ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ತೀನಿ. ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡೆ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಎಲ್ಲ ಫ್ರೈ ಮಾಡ್ಕೊಳ್ಬೇಕು. ಈಗ ಬೆಳ್ಳುಳ್ಳಿ ನೋಡಿ, ಬೆಳ್ಳುಳ್ಳಿ, ಶುಂಠಿ. ನೋಡಿ ಫ್ರೆಂಡ್ಸ್, ಎಲ್ಲ ಹಾಕಿ ಫ್ರೈ ಮಾಡಬೇಕು. ಈಗ ತೆಂಗಿನಕಾಯಿ ಹಾಕ್ತೀನಿ. ತೆಂಗಿನಕಾಯಿ ಹಾಕ್ತೀನಿ. ತೆಂಗಿನಕಾಯಿ ಚೆನ್ನಾಗಿ ಹುರಿಬೇಕು ಫ್ರೆಂಡ್ಸ್ ಇದು.
ಚೆನ್ನಾಗಿ ಹುರಿಬೇಕು. ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ತೀನಿ, ಸ್ವಲ್ಪ ಒಂದು ಚಿಟಿಕೆ. ನೋಡಿ ಫ್ರೆಂಡ್ಸ್, ಇಷ್ಟು ಹಾಕ್ಕೊಳ್ತೀನಿ, ಇಷ್ಟು. ಈಗ ಪುದೀನ ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಪುದೀನ ಸ್ವಲ್ಪ ಒಗ್ಗರಣೆಗೆ ಇಟ್ಕೊಳ್ತೀನಿ. ಇದು 2 ಪಲಾವ್ ಎಲೆ ಒಗ್ಗರಣೆಗೆ ಈ ಥರ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಎಲ್ಲ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡ್ಕೊಳ್ಬೇಕು, ಎಲ್ಲ ಫ್ರೈ ಆಗ್ತಾ ಇದೆ. ಈಗ ಟೊಮೊಟೊ ಹಾಕ್ತೀನಿ ಫ್ರೆಂಡ್ಸ್. ಟೊಮೊಟೊ 2 ತಗೊಂಡಿದ್ದೀನಿ. ಟೊಮೊಟೊ 2 ಇದನ್ನು ಹಾಕ್ತೀನಿ, ಫ್ರೈ ಮಾಡ್ತೀನಿ. ಚೆನ್ನಾಗಿ ಹುರ್ಕೊಳ್ಬೇಕು ಫ್ರೆಂಡ್ಸ್, ಹಸಿ ವಾಸನೆ ಎಲ್ಲ ಹೋಗ್ಬೇಕು, ಹುರ್ಕೊಳ್ಬೇಕು. ಈ ಕಡೆ ಬಿಸಿನೀರು ಇಟ್ಕೊಂಡಿರ್ತೀನಿ. ಈ ಥರ ಎಲ್ಲ ಟೊಮೊಟೊ ಎಲ್ಲ ಸ್ವಲ್ಪ ಸ್ಮ್ಯಾಶ್ ಆಗಬೇಕು ಫ್ರೆಂಡ್ಸ್. ಹೀಗೆ ಟೊಮೊಟೊ ಸ್ಮ್ಯಾಶ್ ಆಗಬೇಕು, ಸ್ವಲ್ಪ ಮೆತ್ತಗಾಗಬೇಕು ನೋಡಿ ಈ ಥರ.
ಇವಾಗ ಧನಿಯಾ ಪುಡಿ ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಧನಿಯಾ ಪುಡಿ ಒಂದು 3 ಸ್ಪೂನ್ ಹಾಕ್ಕೊಳ್ತೀನಿ. 1, 2, 3, 4 ಸ್ಪೂನ್ ಹಾಕ್ಕೊತೀನಿ ಫ್ರೆಂಡ್ಸ್. ಯಾಕಂದರೆ ಈಗ ಇದಕ್ಕೂ ಕೈಮಾಗೂ ಹಾಕ್ಬೇಕಲ್ವಾ, ಹಾಗಾಗಿ 4 ಸ್ಪೂನ್ ಹಾಕಿದ್ದೀನಿ. 4 ಸ್ಪೂನ್ ಧನಿಯಾ ಪುಡಿ, ಒಂದು ಸ್ಪೂನ್ ಹಾಕ್ಕೊತೀನಿ ಫ್ರೆಂಡ್ಸ್. 1 ಸ್ಪೂನು ಖಾರದ ಪುಡಿ ಹಾಕ್ಕೊಳ್ತೀನಿ. ಯಾಕಂದರೆ ನಾನು ಒಣಗಿದ ಮೆಣಸಿನ್ಕಾಯಿ ಹಾಕಿದ್ದೀನಿ, ಮತ್ತು ಹಸಿ ಮೆಣಸಿನ್ಕಾಯಿ ಹಾಕಿದ್ದೀನಿ, ಮೆಣಸು ಹಾಕಿದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಖಾರದ ಪುಡಿ ಒಂದೇ ಸ್ಪೂನ್ ಹಾಕಿದೆ. ಆಮೇಲೆ ಇದು ಗರಂ ಮಸಾಲ, ಸ್ಪರ್ಶ್ ಗರಂ ಮಸಾಲ ಚೂರು ಹಾಕ್ತೀನಿ ಫ್ರೆಂಡ್ಸ್, ಜಾಸ್ತಿ ಹಾಕಲ್ಲ, ಚೂರು. ಇದು ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ ಅಷ್ಟೇ ಫ್ರೆಂಡ್ಸ್. ಮಸಾಲೆ ಕೈಮಾ ಸಾರಿಗೆ ಇಷ್ಟೇ. ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಬೇಕು. ಧನಿಯಾ ಪುಡಿ, ಖಾರದ ಪುಡಿ ಇದು ಹಾಕಿದ್ಮೇಲೆ ಲೈಟಾಗಿ ಹಾಕ್ಕೊಳ್ಬೇಕು. ಯಾಕಂದರೆ ನಾನು ಜಾಸ್ತಿ ನೀವು ಫ್ರೈ ಮಾಡಿಬಿಟ್ರೆ ಧನಿಯಾ ಪುಡಿ, ಖಾರದ ಪುಡಿ ಮತ್ತು ಇದು ಗರಂ ಮಸಾಲ ಹಾಕಿ ಜಾಸ್ತಿ ಫ್ರೈ ಮಾಡ್ಕೊಂಬಿಟ್ರೆ ಕಪ್ಪಗಾಗೋಗುತ್ತೆ ಮಸಾಲೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಒಂದು ಸೆಕೆಂಡ್ ಸಾಕು. ಒಂದು ಸೆಕೆಂಡ್ ಹಿಂಗೆ ಮಾಡಿಬಿಟ್ಟು ಹಿಂಗೆ ತೆಗೆದುಬಿಡ್ಬೇಕು ಅಷ್ಟೇ ಫ್ರೆಂಡ್ಸ್ ಮಸಾಲೆ. ಇದನ್ನು ಇವಾಗ ಆರಕ್ಕೆ ಇಟ್ಬಿಡೋಣ. ನೋಡಿ, ಇವಾಗ ಆರಕ್ಕೆ ಇಟ್ಬಿಡ್ತೀನಿ. ಇದು ಆರಿಸ್ಬೇಕು ಫ್ರೆಂಡ್ಸ್, ಸ್ವಲ್ಪ ಆರಿಸ್ಬಿಟ್ಟು ಆಮೇಲೆ ರುಬ್ಬಬೇಕು. ನೋಡಿ, ಆರಿಸ್ಬೇಕು, ಆಮೇಲೆ ರುಬ್ಬಬೇಕು. ಇವಾಗ ಆರಕ್ಕೆ ಇಟ್ಬಿಡೋಣ ಫ್ರೆಂಡ್ಸ್. ಇದು ಒಂಚೂರು ಸ್ವಲ್ಪ ನೈಸ್ ಮಾಡ್ತೀನಿ ಫ್ರೆಂಡ್ಸ್, ಒಂಚೂರು ನೈಸ್ಗಾಗಲಿ. ನೋಡಿ ಫ್ರೆಂಡ್ಸ್, ಇದು ಮೂಳೆ ಎಲ್ಲ ತೆಗೆದು ಬಿಡಬೇಕು ಈ ಥರ. ನೋಡಿ, ಈ ಥರ ಮೂಳೆ ಎಲ್ಲ ಬಂದಿರುತ್ತೆ. ಈ ಥರ ಪೀಸೆಲ್ಲ ತೆಗೆದು ಬಿಡಬೇಕು ಫ್ರೆಂಡ್ಸ್. ಇದು ಮೂಳೆ ನೋಡಿ, ಈ ಥರ ತೆಗೆದು ಬಿಡಬೇಕು. ಮತ್ತು ನಾವೇನು ಮಾಡಬೇಕಂದ್ರೆ ಇದಕ್ಕೂ ಮಸಾಲೆ ಹಾಕಬೇಕು ಫ್ರೆಂಡ್ಸ್, ಇದಕ್ಕೂ ಮಸಾಲೆ ಹಾಕಬೇಕು. ಇದಕ್ಕೆ ಇದಕ್ಕೆ ಏನೇನು ಹಾಕ್ತೀನಿ ಗೊತ್ತಾ ಫ್ರೆಂಡ್ಸ್? ಕೈಮಾನು ರುಬ್ಕೊಳ್ಬೇಕು ಮಿಕ್ಸಿಯಲ್ಲಿ, ಒಂದು 2 ರೌಂಡ್ ಹಾಕ್ಕೊಳ್ಬೇಕು ಅಷ್ಟೇ ಫ್ರೆಂಡ್ಸ್, ಜಾಸ್ತಿ ಏನಿಲ್ಲ, ಒಂದೆರಡು ರೌಂಡು. ಇದಕ್ಕೆ ಸ್ವಲ್ಪ ಧನಿಯಾ ಪುಡಿ ಹಾಕ್ತೀನಿ ಫ್ರೆಂಡ್ಸ್. ಧನಿಯಾ ಪುಡಿ ಸ್ವಲ್ಪ ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಇಷ್ಟು ಒಂದು ಸ್ಪೂನ್ ಧನಿಯಾ, ಒಂದು ಸ್ಪೂನ್ ಧನಿಯಾ ಹಾಕ್ತೀನಿ. ಒಂದು ಸ್ಪೂನ್ ಅಷ್ಟು ಬೇಡ, ಸ್ವಲ್ಪನೇ ಹಾಕ್ತೀನಿ ಫ್ರೆಂಡ್ಸ್. ಮತ್ತು ಇದಾಕ್ತೀನಿ ಖಾರದ ಪುಡಿ. ಖಾರದ ಪುಡಿ ಒಂದು ಅರ್ಧ ಹಾಕ್ತೀನಿ ಫ್ರೆಂಡ್ಸ್. ನೋಡಿ, ಅರ್ಧ ಚಮಚ. ಯಾಕಂದರೆ ಮುಂಚೆನೇ ನಾವೆಲ್ಲ ಇದು ಮಾಡಿರ್ತೀವಿ, ಮಸಾಲೆ ರುಬ್ಕೊಂಡಿರ್ತೀವಿ. ಇದು ಏನಕ್ಕೆ ಅಂದರೆ ನಾವು ಸ್ವಲ್ಪ ಗರಂ ಮಸಾಲ ಸ್ಪರ್ಶ ಸ್ವಲ್ಪ ಹಾಕ್ತೀನಿ. ಆಮೇಲೆ ಸ್ವಲ್ಪ ಅರಿಶಿನ ಒಂಚೂರು ಹಾಕ್ತೀನಿ, ಒಂದು ಕಾಲು ಟೀ ಸ್ಪೂನು ಅರಿಶಿನ ಹಾಕ್ತೀನಿ. ಇದು ರುಬ್ಕೊಳ್ಳೋಕ್ಕೆ ಫ್ರೆಂಡ್ಸ್, ಇದು ಸಪ್ರೇಟ್ ನಾನು ರುಬ್ಕೊಳ್ತೀನಿ. ಮಿಕ್ಸಿಯಲ್ಲಿ ಒಂದೆರಡು ರೌಂಡ್ ಹಾಕ್ಕೊಳ್ಬೇಕು. ಪುಡಿ ಉಪ್ಪು ಹಾಕೋಣ, ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು ಒಂದು ಸ್ವಲ್ಪ ಹಾಕೋಣ, ಯಾಕಂದರೆ ಸಾಂಬಾರಿಗೂ ಹಾಕ್ತೀವಲ್ವಾ, ಹಂಗಾಗಿ ಸ್ವಲ್ಪ ಒಂದು ಕಾಲು ಸ್ಪೂನ್ ಹಾಕ್ತೀನಿ ನೋಡಿ. ಇಷ್ಟು ಹಾಕ್ಕೊಳ್ತೀನಿ. ಇಷ್ಟು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇದು ಮಿಕ್ಸ್ ಮಾಡ್ಕೊಳ್ಳೋಣ ಹೀಗೆ ನೋಡಿ, ಎಲ್ಲ ಈಗ ಮಿಕ್ಸ್ ಮಾಡಬೇಕು. ಹೀಗೆ ಮಿಕ್ಸ್ ಮಾಡಿ ನೋಡಿ, ಹೀಗೆ ಮಿಕ್ಸ್ ಮಾಡಿ ಸ್ವಲ್ಪ ನಾವು ಇಲ್ಲಿ ಮಸಾಲೆ ಒಂಚೂರು ಹಾಕೋಣ ಫ್ರೆಂಡ್ಸ್. ಇದಕ್ಕೆ ಮಸಾಲೆನ ಒಂಚೂರು ಹಾಕಬೇಕು. ಮಸಾಲೆ ನೋಡಿ, 1 ಸ್ಪೂನು 2 ಸ್ಪೂನು ಸಾಕು ಫ್ರೆಂಡ್ಸ್, ಇಷ್ಟು ಮಸಾಲೆ ಸಾಕು. ನಾನು ಹುರ್ಗಡ್ಲೆ, ಕೆಲವರು ಹುರ್ಗಡ್ಲೆ ಪೌಡ್ರೆಲ್ಲ ಹಾಕ್ತಾರೆ ಫ್ರೆಂಡ್ಸ್, ಕಡಲೆ ಹಿಟ್ಟು ಹುರ್ಗಡ್ಲೆಲ್ಲ, ಕಡಲೆ ಹಿಟ್ಟು ಸಾರಿ ಕಡಲೆ ಹಿಟ್ಟು ಹಾಕ್ತಾರೆ. ನಾನು ಕಡಲೆ ಹಿಟ್ಟೆಲ್ಲ ಏನೂ ಹಾಕಲ್ಲ ಫ್ರೆಂಡ್ಸ್. ನಾನು ನೋಡಿ, ನಾನು ಕಡಲೆ ಹಿಟ್ಟೆಲ್ಲ ಏನೂ ಹಾಕಲ್ಲ, ಹಾಗೆ ಮಿಕ್ಸ್ ಮಾಡ್ತೀನಿ. ಆಮೇಲೆ 2 ರೌಂಡ್ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಈಗ ಪಾತ್ರೆ ಇಡೋಣ ಫ್ರೆಂಡ್ಸ್. ಈಗ ಕೈಮಾ ಸಾರು ಮಾಡೋಕ್ಕೆ ಪಾತ್ರೆ ಇಡ್ತೀನಿ. ನಾನು ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ ಫ್ರೆಂಡ್ಸ್, ಯಾಕಂದರೆ ಇದು ಅಗಲ ಇರಬೇಕು ಫ್ರೆಂಡ್ಸ್. ಪಾತ್ರೆ ಅಗಲ ಇದ್ದರೆ ನಾವು ಮುಚ್ಚೋಕ್ಕೆ ಚೆನ್ನಾಗಿರುತ್ತೆ, ಹಬೆ ಬರುತ್ತೆ, ಹಬೆಲೇ ಬೇಯಬೇಕಲ್ವಾ, ಹಂಗಾಗಿ ಅದಕ್ಕೋಸ್ಕರ ಪಾತ್ರೆ ಕಾಯಬೇಕು. ಒಗ್ಗರಣೆಗೆ ಈರುಳ್ಳಿ ತೊಗೊಂಡಿದ್ದೀನಿ ಫ್ರೆಂಡ್ಸ್.
ಎಣ್ಣೆ ಹಾಕ್ಕೊಳ್ತೀನಿ ಫ್ರೆಂಡ್ಸ್, ಎಣ್ಣೆ ಹಾಕ್ಕೊಳ್ತೀನಿ. ಇಷ್ಟು ಎಣ್ಣೆ ಹಾಕಿದ್ದೀನಿ ಫ್ರೆಂಡ್ಸ್. ಒಂದು 5 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದಷ್ಟು ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ ಎಣ್ಣೆ. ಕೆಲವ್ರಿಗೆ ಆಗಲ್ಲ ಎಣ್ಣೆ ಜಾಸ್ತಿ, ಆದರೆ ಎಣ್ಣೆ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮೊದಲು ಪಲಾವ್ ಎಲೆ ಹಾಕ್ತೀನಿ ನೋಡಿರಿ, ಇದು ಹಾಕ್ತಾಯಿದೆ. ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಈರುಳ್ಳಿ ಹಾಕ್ತಾಯಿದ್ದೀನಿ. ಕೆಂಪಗಾಗಬೇಕು ಫ್ರೆಂಡ್ಸ್ ಈರುಳ್ಳಿ. ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ತೀನಿ. ಅರಿಶಿನ ಸ್ವಲ್ಪ ಹಾಕ್ತೀನಿ, ಒಂದು 1/4 ಟೀ ಸ್ಪೂನು ಅರಿಶಿನ. ಕಟ್ ಮಾಡಿ ಇಟ್ಟಿರೋ ಪುದೀನ ಹಾಕ್ತೀನಿ ಫ್ರೆಂಡ್ಸ್. ಸ್ವಲ್ಪ ಹಾಕ್ತೀನಿ, ನಾನು ಜಾಸ್ತಿ ಹಾಕಲ್ಲ. ಪುದೀನ ಪುದೀನ ವಾಸನೆ ಬರ್ತಾ ಇರುತ್ತೆ ಜಾಸ್ತಿ, ಹಂಗಾಗಿ ಅದಕ್ಕೆ ಸ್ವಲ್ಪ ಹಾಕ್ತೀನಿ. ಇವಾಗ ಇಲ್ಲಿ ರುಬ್ಕೊಂಡಿರೋ ಮಸಾಲೆ ಇದೆಯಲ್ಲ ಫ್ರೆಂಡ್ಸ್, ಇದು ಇವಾಗ ಇದು ಮಸಾಲೆ ಹಾಕ್ತೀನಿ. ರುಬ್ಕೊಂಡಿರೋ ಮಸಾಲೆ ಕೆಂಪಗಾಗಿದೆ. ರುಬ್ಕೊಂಡಿರೋ ಮಸಾಲೆ ಹಾಕ್ತೀನಿ ಫ್ರೆಂಡ್ಸ್. ಮಸಾಲೆ ಹಿಂಗೆ ಫ್ರೈ ಮಾಡ್ತೀನಿ. ಜಾಸ್ತಿ ಏನು ಫ್ರೈ ಮಾಡೋಷ್ಟಿಲ್ಲ ಫ್ರೆಂಡ್ಸ್, ಯಾಕಂದರೆ ನಾನು ಆಗಲೇ ಎಲ್ಲ ಹುರಿದು ಇದು ಮಾಡ್ಕೊಂಡಿದ್ದೀನಲ್ಲ, ಹಂಗಾಗಿ ಜಾಸ್ತಿ ಫ್ರೈ ಮಾಡೋಷ್ಟಿಲ್ಲ. ನಾವೇನಾದರೂ ಹುರಿದಿಲ್ಲ ಅಂದಿದ್ರೆ ನಾನು ಫ್ರೈ ಮಾಡಬೇಕಾಗಿತ್ತು. ನಾನು ಚೆನ್ನಾಗಿ ಹುರಿದಿದ್ದೀನಿ ಫ್ರೆಂಡ್ಸ್, ಹಂಗಾಗಿ ನಾನು ಜಾಸ್ತಿ ಇದು ಮಾಡೋಂಗಿಲ್ಲ, ಫ್ರೈ ಏನು ಮಾಡಬೇಕಾಗಿಲ್ಲ ಜಾಸ್ತಿ. ಫ್ರೈ ಏನು ಜಾಸ್ತಿ ಮಾಡೋದು ಬೇಡ ಫ್ರೆಂಡ್ಸ್. ಇಷ್ಟು ಫ್ರೈ ಮಾಡಿದ್ರೆ ಸಾಕು.
ನೋಡಿ, ಹಿಂಗೆ ಫ್ರೈ ಮಾಡಿ ಸ್ವಲ್ಪ ಉಪ್ಪು ಹಾಕಬೇಕು ಫ್ರೆಂಡ್ಸ್. ನಾವು ಯಾಕಂದರೆ ಅದಕ್ಕೂ ಹಾಕಿದ್ದೀವಿ, ಮಸಾಲೆಗೂ ನಾವು ಉಪ್ಪು, ಇದು ಕೈಮಾಗೂ ಸ್ವಲ್ಪ ಉಪ್ಪು ಹಾಕಿದ್ದೀವಿ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು ಫ್ರೆಂಡ್ಸ್. ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಫ್ರೆಂಡ್ಸ್. ನೋಡಬೇಕು ಎಷ್ಟು ಹಾಕ್ಬೇಕು ನೋಡಿ, ಸ್ವಲ್ಪ ಹಾಕೋಣ. ರುಚಿ ನೋಡ್ಕೊಂಡು ಹಾಕಿ ಫ್ರೆಂಡ್ಸ್. ಉಪ್ಪನ್ನ ರುಚಿ ನೋಡ್ಕೊಂಡು ಹಾಕ್ಬೇಕು ನೀವು. ಯಾಕಂದರೆ ನಾವು ಇಲ್ಲಿ ಮಟನ್ಗೂ ಹಾಕಿರ್ತೀವಿ, ಕೈಮಾಗೂ ಹಾಕಿರ್ತೀವಿ, ಹಂಗಾಗಿ ನಾವು ಜಾಸ್ತಿ ಉಪ್ಪು ನೋಡ್ಕೊಂಡು ಹಾಕಬೇಕು. ಬೇಕಾದರೆ ಸಪ್ಪೆ ಆದರೆ ಒಂಚೂರು ಹಾಕ್ಕೊಳ್ಬೋದು, ಆದರೆ ಉಪ್ಪಾದರೆ ತಿನ್ನೋಕ್ಕಾಗಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ನೋಡಿ ಹೀಗೆ ಫ್ರೈ ಮಾಡ್ಕೊಳ್ಬೇಕು. ಇವಾಗ ನೀರು, ನಾನಿಲ್ಲಿ ಮಸಾಲೆ ರುಬ್ಬಿದ ನೀರೆಲ್ಲ ಸ್ವಲ್ಪ ಇದೆ, ಅದು ಹಾಕ್ತೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಫ್ರೆಂಡ್ಸ್. ನೀರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಿಮಗೆ ಗಟ್ಟಿ ಬೇಕಂದರೆ ಗಟ್ಟಿಗೆ ಇದು ಮಾಡ್ಕೊಳ್ಳಿ, ಇಲ್ಲ ಸ್ವಲ್ಪ ನೀರು ಥರ ಇರಬೇಕು ನಮಗೆ ಸಾಂಬಾರು ಅಂತ ಅಂದರೆ ನೀವು ಸಾಂಬಾರು ನೀರು ಥರ ಮಾಡ್ಕೊಳ್ಳಿ. ನಮ್ಮನೆಗೆ ಸ್ವಲ್ಪ ನೀರು ಥರನೇ ಇಷ್ಟಪಡ್ತಾರೆ ಜಾಸ್ತಿ, ಹಂಗಾಗಿ ಸ್ವಲ್ಪ ನಾನು ತೆಳುಗೆ ಮಾಡ್ತೀನಿ ಫ್ರೆಂಡ್ಸ್. ನಾನು ಮೊದಲೇ ನೀರು ಕಾಯಿಸಿಟ್ಕೊಂಡಿದ್ದೀನಿ ನೋಡಿ, ಮೊದಲೇ ನೀರು ಕಾಯಿಸಿಟ್ಕೊಂಡಿದ್ದೀನಿ ಬೇಗ ಆಗಲಿ ಅಂತ. ನೋಡಿ, ಮೊದಲೇ ನೀರು ಕಾಯಿಸಿಟ್ಕೊಂಡಿದ್ದೀನಿ. ನಮ್ಮನೆ ಜಾಸ್ತಿ ಗಟ್ಟಿ ಇದ್ದರೆ ಸಾರು ಇಷ್ಟಪಡಲ್ಲ ಫ್ರೆಂಡ್ಸ್, ಅದಕ್ಕೆ ಬೇಕಂದರೆ ಅದೇ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ನೀರು. ನಿಮ್ಮ ಮನೇಲಿ ಹೇಗೆ ನಿಮ್ಮ ಮನೇಲಿ ಇಷ್ಟಪಡ್ತಾರೋ, ನಿಮ್ಮ ಮನೇಲಿ ಗಟ್ಟಿಗೆ ಇಷ್ಟಪಟ್ಟರೆ ನೀರು ಕ್ವಾಂಟಿಟಿ ಕಡಿಮೆ ಹಾಕಿ. ಸ್ವಲ್ಪ ನೀರು ಥರ ಇರಬೇಕು ಅಂತ ಅಂದರೆ ಇದು ಹಾಕ್ಕೊಳ್ಳಿ, ಸ್ವಲ್ಪ ನೀರು ಹಾಕ್ಕೊಳ್ಳಿ. ನನಗಿಷ್ಟು ಸಾಕು ಫ್ರೆಂಡ್ಸ್. ಇವಾಗ ಏನು ಮಾಡೋಣ ಅಂದರೆ ಇದ್ರ ಮೇಲೆ ಮುಚ್ಚಿಬಿಡೋಣ. ಆಯಿತು, ಎಲ್ಲ ಆಯಿತು. ಇವಾಗ ಇದ್ರ ಮೇಲೆ ಈಗ ಮುಚ್ಚಿಬಿಡ್ತೀನಿ. ಈಗ ಮುಚ್ಚಿಬಿಟ್ಟು ಇವಾಗ ಕೈಮಾನ ಒಂದೆರಡು ರೌಂಡು, ಇದು ಕೈಮಾ ನೋಡಿ ಫ್ರೆಂಡ್ಸ್. ಇವಾಗ ಈ ಕೈಮಾನ ಎರಡು ರೌಂಡ್ ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೋಡಿ, ಈಗ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಎರಡೇ ರೌಂಡ್ ಸಾಕು ಫ್ರೆಂಡ್ಸ್. ನೋಡಿ, ಹೀಗೆ ಮುಚ್ತೀನಿ.
ಎರಡು ರೌಂಡ್ ಸಾಕು ಫ್ರೆಂಡ್, ಜಾಸ್ತಿ ನುಣ್ಣಗಾಗೋದು ಬೇಡ, ಯಾಕಂದರೆ ಜಾಸ್ತಿ ಇದಾಗ್ಬಿಟ್ರೆ ಇದಾಗ್ಬಿಡುತ್ತೆ. ನೋಡಿ ಫ್ರೆಂಡ್ಸ್ ಯಾವ ಥರ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ರುಬ್ಬಿದ್ದೀನಿ ನೋಡಿ. ನೋಡಿ ಈ ಥರ ಜಾಸ್ತಿ ನೈಸಿಗೆ ಮಾಡ್ಕೊಬಾರ್ದು ಫ್ರೆಂಡ್ಸ್. ಈ ಥರ ಎಲ್ಲ ರುಬ್ಬಿದ್ದೀನಿ, ಒಂದೆರಡು ರೌಂಡ್ ಹಾಕಿದ್ದೀನಿ ಅಷ್ಟೇ ಮಿಕ್ಸಿಯಲ್ಲಿ. ಈಗ ಇದನ್ನು ಉಂಡುಂಡೆ ಮಾಡಿ ಇವಾಗ ಪಾತ್ರೆ ಮೇಲೆ ಇಡೋಣ ಫ್ರೆಂಡ್ಸ್. ಈ ಥರ ನೋಡಿ ಫ್ರೆಂಡ್ಸ್, ಈ ಥರ ಇವಾಗ ಉಂಡುಂಡೆ ಮಾಡಿ ಪಾತ್ರೆ ಮೇಲೆ ಇಡೋಣ. ಈ ಅಬೆಲೆ ಬೇಯ್ಕೊಳ್ಬೇಕು ಫ್ರೆಂಡ್, ಇದು ಈ ಅಬೆಲೆ ಬೇಯ್ಕೊಳ್ಬೇಕು. ನೋಡಿ ಈ ಥರ ಉಂಡುಂಡೆ ಮಾಡಿ. ನಿಮ್ಗೆ ಎಷ್ಟು ಮೀಡಿಯಮ್ ಸೈಜ್ ಉಂಡೆ ಬೇಕಂದರೆ ಮೀಡಿಯಮ್ ಸೈಜ್ ಉಂಡೆ ಮಾಡ್ಕೊಳ್ಳಿ, ಇಲ್ಲ ದಪ್ಪಗೆ ಬೇಕಂದರೆ ದಪ್ಪಗೆ ಮಾಡ್ಕೊಳ್ಳಿ. ನಾನಿವಾಗ ಮೀಡಿಯಮ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಮೀಡಿಯಮ್. ನೋಡಿ ಹೀಗೆ. ನೋಡಿ ಫ್ರೆಂಡ್ಸ್, ಈ ಥರ ಮೀಡಿಯಮಾಗಿ ಉಂಡೆ ಮಾಡ್ಕೊಳ್ಳಿ. ಉಂಡೆ ಮಾಡ್ಕೊಂಡು ಹೀಗೆ ಫುಲ್ಲು ಪ್ಲೇಟಲ್ಲಿ ಇಟ್ಕೊಬೇಕು ಫ್ರೆಂಡ್ಸ್. ಫುಲ್ಲು ಪ್ಲೇಟಲ್ಲಿ ಈ ಥರ ಉಂಡುಂಡೆ ಮಾಡಿ ಇಟ್ಕೊಬೇಕು. ನೀರು ಗೀರು ಏನೂ ಹಾಕ್ಕೊಳ್ಬಾರ್ದು ಫ್ರೆಂಡ್ಸ್ ಇದಕ್ಕೆ. ಮಟನ್ಗೆ ನೀರು ಹಾಕ್ಕೊಂಬಿಟ್ರೆ ಆಮೇಲೆ ನೀರು ನೀರಾಗೋಗುತ್ತೆ, ಆಮೇಲೆ ಚೆನ್ನಾಗೇ ಬರಲ್ಲ, ಆಮೇಲೆ ಎಲ್ಲ ಬಿಟ್ಕೊಂಡ್ಬಿಡುತ್ತೆ ಮಟನ್ನು. ಹಂಗಾಗಿ ನೀರು ಹಾಕ್ಕೊಳ್ಬಾರ್ದು. ಎಲ್ಲ ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಉಂಡೆ ಮಾಡಿ ಇಟ್ಬಿಡ್ಬೇಕು. ನೋಡಿ ಆಗಲೇ ಸ್ವಲ್ಪ ಗಟ್ಟಿಗೆ ಆಗ್ತಾ ಇದೆ, ನೋಡಿ ಗಟ್ಟಿ ಆಗ್ತಾ ಇದೆ. ಇವಾಗ ಇದ್ರ ಮೇಲೆ ಒಂದು ಇದನ್ನ ಮುಚ್ಚಿಬಿಡೋಣ ಫ್ರೆಂಡ್ಸ್, ಒಂದು ಪಾತ್ರೆನ ಮುಚ್ಚಿಬಿಡೋಣ. ನೋಡಿ ಹಂಗೆ ಕ್ಲೋಸ್ ಆಗಿರಬೇಕು, ಹೀಗೆ ಕ್ಲೋಸ್ ಆಗಿ ಮುಚ್ಚಿಬಿಡೋಣ ಫ್ರೆಂಡ್ಸ್. ಹೀಗೆ ಕ್ಲೋಸ್ ಆಗಿ ಮುಚ್ಚಿಬಿಡೋಣ. ನೀರು ಇದು ಮಾಡಿದ್ದೆ, ಯಾಕಂದ್ರೆ ನೀರು ಬಿದ್ದುಬಿಡುತ್ತೆ, ಅದಕ್ಕೋಸ್ಕರ ಒರೆಸ್ತಾ ಇದ್ದೆ. ಹೀಗೆ ಅಬೆಲೆ ಬೇಯ್ಕೊಂಡ್ಲಿ ಫ್ರೆಂಡ್ಸ್. ಹೀಗೆ ಅಬೆಲೆ ಬೇಯ್ಕೊಂಡಾದ್ಮೇಲೆ ತೋರಿಸ್ತೀನಿ ಯಾವ ಥರ ಆಗಿದೆ ಅಂದ್ಬಿಟ್ಟು. ಒಂದು 10 ನಿಮಿಷ ಬಿಟ್ಬಿಡೋಣ. 10 ನಿಮಿಷ ಬಿಟ್ಬಿಟ್ಟು ಆಮೇಲೆ ತೆಗೆಯೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಈಗ ಆಗಿದೆ ಅನಿಸುತ್ತೆ. ಆಗಿದೆ ಫ್ರೆಂಡ್ಸ್, ನೋಡಿ ಕುದೀತಾ ಇದೆ. ಈಗ ಆಗಿದೆ. ನೋಡಿ ಫ್ರೆಂಡ್ಸ್, ಇವಾಗ ಕುದೀತಾ ಇದೆ. ಇವಾಗ ನಾನು ಸರ್ವ್ ಮಾಡ್ತೀನಿ ಫ್ರೆಂಡ್. ನೋಡಿ ನೋಡಿ, ಎಲ್ಲ ಕುದ್ದಿದೆ, ಚೆನ್ನಾಗಾಗಿದೆ ನೋಡಿ ಫ್ರೆಂಡ್. ನಾನು ಕಡಲೆ ಹಿಟ್ಟು ಹಾಕ್ತಿರನೇ ಮಾಡಿದ್ದೀನಿ ನೋಡಿ. ಕಡಲೆ ಹಿಟ್ಟು ಹಾಕ್ತಾರೆ ಕೆಲವರು, ಬರಲ್ಲ ಅಂತ. ನಾನು ಕಡಲೆ ಹಿಟ್ಟು ಹಾಕ್ತಿರನೇ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ಸರ್ವ್ ಮಾಡೋಣ. ಎಲ್ಲ ಎತ್ತಿಟ್ಬಿಡೋಣ, ಸರ್ವ್ ಮಾಡೋಣ ಫ್ರೆಂಡ್ಸ್. ಈಗ ನೋಡಿ ಮುದ್ದೆ ಇಡ್ತಾ ಇದ್ದೀನಿ. ಮುದ್ದೆ ಮತ್ತು ಸಾಂಬಾರು ಹಾಕ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಸಬ್ಸ್ಕ್ರೈಬ್ ಆಗಿ. ನೀವು ಇದೇ ರೀತಿ ನೀವು ನನ್ನ ವಿಡಿಯೋ ನೋಡ್ತಾ ಇದ್ದರೆ ನನಗಿನ್ನೂ ಪ್ರೋತ್ಸಾಹ ಸಿಕ್ದಂಗೆ ಆಗುತ್ತೆ. ನೋಡಿ ಫ್ರೆಂಡ್, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಡಿ ಫ್ರೆಂಡ್ಸ್, ಆಯಿತು, ಕೈಮಾ ಸಾರು ಆಯಿತು. Thank you friends.